ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಡ್ತೀನಿ. ಇವತ್ತು ಈ ವಿಡಿಯೋದಲ್ಲಿ ನಾನು ನಮ್ಮ ಪಾಪುಗೆ ತುಂಬಾ ಹುಷಾರಿರಲಿಲ್ಲ. ಸೊ ಆಗ ಅವಳಿಗೆ ಲಾಸ್ಟ್ ವೀಕು ಅಂದರೆ ಗುರುವಾರ ಅವಳಿಗೆ ಫುಲ್ಲು ಉಸಿರು ಕಟ್ಬಿಟ್ಟು, ಅಂದರೆ ಅಳ್ತಾನೆ ಅವಳು ತುಂಬಾ ಉಸಿರು ಕಟ್ಬಿಟ್ಟು, ಮಗು ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ. ತುಂಬಾ ಉಸಿರು ಕಟ್ಟಿ ಒಂದು ಹತ್ತು ನಿಮಿಷ ಕಾಲು ಗಂಟೆ ಕೂಡ ಅವಳಿಗೆ ಪ್ರಜ್ಞೆನೇ ಇರಲಿಲ್ಲ. ಸೊ ಅದೇ ಟೈಮಲ್ಲಿ ನಮಗೊಬ್ಬರು ಬ್ರದರು ಎಲ್ಪ್ ಮಾಡಿದರು. ನಮ್ಮ ಊರಿಗೆ ಹೋಗಿದ್ವಲ್ಲ, ಅಲ್ಲೇ ಒಂದು ಕಾಲು ಗಂಟೆ ಆಗುತ್ತೆ ನಮ್ಮೂರಿಂದ ಹಿರಿಯೂರಿಗೆ ಹಾಸ್ಪಿಟ್ಲಿಗೆ ಬರಬೇಕು ಅಂದರೆ ಹೇಳಿ. ಬೈಕಲ್ಲಿ ಪಾಪುನ ತುಂಬಾ ಅವಳಿಗೆ ಎದೆ ಹತ್ರ ಎಲ್ಲ ಪ್ರೆಸ್ ಮಾಡಿಕೊಂಡು, ಮತ್ತು ಅವಳಿಗೆ ಬಾಯಲ್ಲಿ ಉಸಿರು ಇಲ್ಲ, ಬಾಯಲ್ಲಿ ಉಸಿರು ಊದಿದ್ರು ಕೂಡ ಪಾಪು ಪ್ರಜ್ಞೆನೇ ಇರಲಿಲ್ಲ, ಕಣ್ಣು ಮಾತ್ರ ಮಿಟುಕಿಸ್ತಾ ಇತ್ತು ಅಷ್ಟೇ. ಅಷ್ಟೊತ್ತಿಗೆ ನಾವು ಹತ್ತು ನಿಮಿಷ ಅಷ್ಟೊತ್ತಿಗೆ ನಾನು ಹಾಸ್ಪಿಟ್ಲಿಗೆ ಹೋದೆ. ಹಾಸ್ಪಿಟ್ಲಿಗೆ ಬಂದ ತಕ್ಷಣವೇ ಡಾಕ್ಟ್ರು ಏನಾಗಿದೆ ಮಗುನ ಜಾಸ್ತಿ ಏನು ಹೇಳ್ತಾರೆ, ಮಗುನ ಜಾಸ್ತಿ ಗಾಬರಿ ಮಾಡಬೇಡ್ರಿ ಅಂತ ಹೇಳ್ಬಿಟ್ಟು ಮಗುನ ಕಾಮಾಗಿ ಮಲಗಿಸ್ಬಿಟ್ಟು ಸ್ವಲ್ಪ ಹೊಟ್ಟೆ ಹತ್ರ ಎಲ್ಲ ಪ್ರೆಸ್ ಮಾಡಿದರು. ಆಗ ಮಗು ಸ್ವಲ್ಪ ಉಸಿರು ಬಿಟ್ಟು. ಮತ್ತು ಅದಾದಮೇಲೆ ಮತ್ತು ಪಾಪುಗೆ ಆಕ್ಸಿಜನ್ನೆಲ್ಲ ಕೊಟ್ಟರು. ಆಕ್ಸಿಜನ್ನು ಕೊಟ್ಟರು, ಪಾಪು ಸ್ವಲ್ಪ ಆವಾಗ ರಿಲೀಫ್ ಮಾಡಿಕೊಂತು. ಮತ್ತು ಅದಾದಮೇಲೆ ಪಾಪುಗೆ ಏನಾದರೂ ಬ್ಲಡ್ ಕಮ್ಮಿ ಇದೆಯೋ ಅಥವಾ ಕೆಲವೊಂದು ಸಿ ಬಿ ಸಿ ಟೆಸ್ಟಿಂಗ್ ಅಂತ ಕೊಟ್ಟರು ಡಾಕ್ಟ್ರು. ಪಾಪು ತುಂಬಾ ಸೀರಿಯಸ್ ಆಗಿರೋದ್ರಿಂದ ಮತ್ತೆ ಪಾಪು ಮತ್ತು ಉಸಿರು ಆಡೋದಕ್ಕೂ ಅಳ್ತತೆ, ಜಾಸ್ತಿ ಅತ್ಬಿಟ್ರೆ ಪಾಪುಗೆ ಉಸಿರು ಕಟ್ದಂಗೆ ಆಗ್ಬಿಡುತ್ತೆ. ಇದು ಎರಡನೇ ಸತಿ ಅವಳಿಗಾಗಿರೋದು. ಯಾಕಂದರೆ ಲಾಸ್ಟ್ ವೀಕು ಅದೇ ಅದೇ ಇನ್ನೊಂದು ಲಾಸ್ಟ್ ವೀಕಲ್ಲಿ ಇನ್ನೊಬ್ಬ ಮಗ ಇದ್ದಾನೆ, ಅವನು ಅವಳಿಗೆ ಕುತ್ತಿಗೆ ಹತ್ರ ಹಿಡ್ಕೊಂಡ್ಬಿಟ್ಟು ಅವಳ ಕುತ್ತಿಗೆ ಹತ್ರ ಏನು ಉಸಿರಾಡಲಿಕ್ಕೆ ಕಷ್ಟ ಆಗಿಬಿಟ್ಟು ಅವಳು ಅವತ್ತು ಕೂಡ ತುಂಬಾ ಉಸಿರು ಕಟ್ಬಿಟ್ಟಿದ್ಲು. ಇಲ್ಲೇ ಪಕ್ಕದ ಮನೇಲಿ ಅಜ್ಜಿ ಇದ್ದಾರೆ, ಅವರು ಪಾಪ ಹೆಂಗೆ ಹೆಂಗೆಂಗೋ ಮಾಡಿ ಪಾಪುಗೆ ಕೈಯಲ್ಲಿ ಹಾಕ್ಕೊಂಬಿಟ್ಟು ಸ್ವಲ್ಪ ಅವಳು ಆವಾಗ ಸ್ವಲ್ಪ ಉಸಿರು ತಗೊಂಡು ಸ್ವಲ್ಪ ರಿಲೀಫ್ ಮಾಡಿಕೊಂಡ್ಳು. ಮತ್ತು ನಾವು ಅದು ಬತ್ತು ಕೂಡ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ವಿ. ಮತ್ತು ಅದಾದಮೇಲೆ ನಾವು ಲಾಸ್ಟ್ ವೀಕ್ ಊರಿಗೆ ಹೋದಾಗ ಕೂಡ ಅದೇ ಥರ ನಾನು ಅಳ್ತಾ ಇದ್ಲು. ಸೊ ನಾನು ಎತ್ಕೊಳ್ಳೋ ಅಷ್ಟೊತ್ತಿಗೆ ಅವಳು ಆ ಥರ ಮಾಡ್ಕೊಂಬಿಟ್ಲು. ಪಾಪು ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಹಾಸ್ಪಿಟ್ಲಿಗೆ ಬಂದು ಅವಳಿಗೆಲ್ಲ ಮತ್ತೆ ಟೆಸ್ಟಿಂಗ್ ಎಲ್ಲ ಶುಗರ್ ಟೆಸ್ಟಿಂಗ್ ಎಲ್ಲ ಟೆಸ್ಟಿಂಗ್ ಎಲ್ಲ ಮಾಡಿಸಿದ್ರು, ನಾರ್ಮಲ್ ಇದೆ. ಮತ್ತು ಅದಾದಮೇಲೆ ಅವತ್ತೇ ಟೆಸ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅವಳಿಗೆ ಇನ್ನೊಂದು ಸಲ ಏನಾದರೂ ಬ್ಲಡ್ಡು ಅದು ಬ್ಲಡ್ ಟೆಸ್ಟಿಗೆ ಕೊಡ್ಬೇಕಂದ್ರೆ ಸ್ವಲ್ಪ ಬ್ಲಡ್ನ ತೊಗೊಳ್ತಾರಲ್ಲ, ಹಾಗಾಗಿ ತುಂಬ ಅಳ್ಬಿಡ್ತಾರೆ, ಮತ್ತೆ ಉಸಿರು ಕಟ್ಬಿಡುತ್ತೆ ಅಂತ ನಾನು ಬೇಡ ಅಂತ ಹೇಳಿದೆ. ಮತ್ತು ನೆಕ್ಸ್ಟ್ ಡೇ ಅಂದರೆ ಶುಕ್ರವಾರ ನಾವು ಡಿಸ್ಟಿಕ್ಕು ನಮಗೆ ಹತ್ರ ಆಗುತ್ತೆ, ಡಿಸ್ಟಿಕ್ಕು ಚಿತ್ರದುರ್ಗ ಹಾಸ್ಪಿಟಲ್ ಅಂತ ಹೇಳ್ತೀವಿ, ಅಲ್ಲೇ ನಮ್ಮದು ಡೆಲಿವರಿ ಕೂಡ ಆಗಿದ್ದು ಪಾಪುದು. ನಾನು ಇಲ್ಲಿಗೆ ಕರ್ಕೊಂಡು ಬರೋಣ, ಮತ್ತು ಟೆಸ್ಟಿಂಗ್ ಎಲ್ಲ ಫ್ರೀ ಆಗುತ್ತೆ, ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಹೇಳಿ ನಾನು ಕರ್ಕೊಂಡು ಬಂದಿದ್ದೀನಿ. ಈಗ ಬಂತು ನೋಡಿ, ಹೊಸ್ದಾಗಿದೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅಂತೇಳಿ ತುಂಬ ಚೆನ್ನಾಗಿ ನೋಡ್ತಾರೆ ಮತ್ತು ತುಂಬ ನೀಟಾಗಿರುತ್ತೆ. ನಾವಿಲ್ಲೇ ಮಗುನ ತುಂಬ ಚೆನ್ನಾಗಿ ಕೂಡ ಲಾಸ್ಟ್ ವೀಕ್ ಅವಳು ಹುಟ್ಟಿದಾಗಲೂ ಕೂಡ ತುಂಬ ಚೆನ್ನಾಗಿ ನೋಡಿದರು, ಹಾಗಾಗಿ ಅಲ್ಲಿಗೆ ಕರ್ಕೊಂಬಂದಿದ್ದೀವಿ. ಮತ್ತು ಮೇಡಮ್ಗೆ ನಾವು ಲಾ ನೆಕ್ಸ್ಟ್ ಡೇ ರೆಕಾರ್ಡ್ಸ್ ಎಲ್ಲ ತೋರಿಸಿದಾಗ ಮೇಡಮ್ ಈ ಥರ ಅವ್ರಿಗೆ ಚಿತ್ರದುರ್ಗ ನಮಗೆ ನಿನ್ನೆ ಪ್ರೈವೇಟ್ ಡಾಕ್ಟ್ರಲ್ಲಿ ತೋರಿಸಿದ್ದಕ್ಕೆ ಅವರು ಚಿತ್ ಇದು ಶಿವಮೊಗ್ಗಕ್ಕೆ ರೆಫರ್ ಮಾಡಿ, ಅಂದರೆ ಏನಾದರೂ ಪಿಡ್ಸ್ ಬರೋ ಮೂಮೆಂಟ್ ಇದೆಯಾ ಅಂತೇಳಿ ಅವರು ರೆಫರ್ ಮಾಡಿ ನಮಗೆ ಕೊಟ್ಟಿದ್ದರು ಒಂದು ಸೀಲ್ ಹಾಕಿ. ನಾನು ನೆಕ್ಸ್ಟ್ ಡೇನೇ ಇಲ್ಲಿ ಚಿತ್ರದುರ್ಗ ಹಾಸ್ಪಿಟ್ಲ್ ಒಂದ್ಸಲ ತೋರ್ಸೋಣ ಅಂತ ಕರ್ಕೊಂಡು ಬಂದಿದ್ದೀವಿ. ಇಲ್ಲಿ ಕೂಡ ಮೇಡಮ್ಗೆ ತೋರಿಸಿದ್ದಕ್ಕೆ ಮೇಡಮ್ ನೋಡ್ತಾಯಿದ್ರು ಅವತ್ತು. ಮೇಡಮ್ಗೆ ತೋರಿಸಿದ್ದಕ್ಕೆ ಅವರು ಕೂಡ ಕೆಲವೊಂದು ಟೆಸ್ಟಿಂಗ್ ಎಲ್ಲ ಮಾಡಿಸೋದಕ್ಕೆ ನಮಗೆ ಕೊಟ್ಟರು, blood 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 testing ಮಾಡಿಸಿ ಅಂತ ಹೇಳಿ.
ಪಾಪು ಅಲ್ಲಿ ಲ್ಯಾಬಲ್ಲಿ ಬ್ಲಡ್ನ ತೆಗೆಸ್ಕೊಂಡಿಲ್ಲ. ಹಾಗಾಗಿ ಮೇಡಮ್ಗೆ ಮತ್ತೆ ಕೇಳಿದ್ದಕ್ಕೆ ಮತ್ತೆ ಉಸಿರು ಕಟ್ಬೋದು, ಮತ್ತೆ ಜಾಸ್ತಿ ಬ್ಲಡ್ನ ತೆಗಿಯೋ ಸಮಯದಲ್ಲಿ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಅಡ್ಮಿಟ್ ಆಗಿ ಅಂತ ಹೇಳಿದರು. ಹಾಗಾಗಿ ನಮ್ಮ ಸಿಸ್ಟರಲ್ಲಿ ಬಿಲ್ ಕಟ್ಟೋದಕ್ಕೆ ಹೋಗಿದ್ದಾಳೆ. ಮತ್ತು ಇದಾದಮೇಲೆ ಅವಳಿಗೆ ಬ್ಲಡ್ ಟೆಸ್ಟಲ್ಲಿ ಅವಳಿಗೆ ನಾರ್ಮಲ್ ಅಂದರೆ ಬ್ಲಡ್ಡು ಕಡಿಮೆ ಇದೆ ಅಂತ ಬಂತು. ಮತ್ತು ಅವಳಿಗೆ ಐರನ್ನು ಕಡಿಮೆ ಇದೆ ಅಂತೇಳಿ ರಿಪೋರ್ಟಲ್ಲಿ ಬಂದಿದೆ. ಹಾಗಾಗಿ ಒಂದಿನ ಅಡ್ಮಿಟ್ ಆಗೋಣ ಅಂತ ಹೇಳ್ಬಿಟ್ಟು ಮೇಡಮ್ ಈ ಥರ ಬರ್ಕೊಟ್ಟಿದ್ದಕ್ಕೆ ನಾವು ಅಡ್ಮಿಟ್ ಆಗಿ ಅವಳಿಗೆ ಬ್ಲಡ್ ತೆಗೆಸಿ ಕೊಟ್ಟಿದ್ದಕ್ಕೆ ನಮಗೆ ಅದು ರಿಪೋರ್ಟ್ ಕೂಡ ಬಂತು. ಅದಾದಮೇಲೆ ನೆಕ್ಸ್ಟ್ ಡೇ ಅವರು ಪಾಪು ಏನಾದರೂ ಮತ್ತೆ ಏನಾದರೂ ಬಂದಿದೆಯಾ ಅಂತ ಕೇಳಿದ್ದಕ್ಕೆ ಇಲ್ಲ ಮೇಡಮ್ ಅಂತ ಹೇಳಿದ್ದಕ್ಕೆ ಮತ್ತೆ ಇ ಇ ಜಿ ಟೆಸ್ಟಿಂಗ್ ಅಂತ ಮಾಡಿಸ್ತಾರೆ. ಅದನ್ನು ನಾನು ಮಾಡಿಸಿದ್ದೀನಿ. ನೋಡಿ, ಅವತ್ತು ನೈಟ್ ನಾನು ಉಳ್ಕೊಂಡಿದ್ದಕ್ಕೆ ಪಾಪು ವ್ಯವಸ್ಥೆ ಏನಿರಲಿಲ್ಲ ಅಂದರೆ ನಾವು ಯಾವ ಥರ ವಿಸಿಟ್ ಅಂತ ಹೋಗಿದ್ವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸೊ ಏನಿಲ್ಲದಕ್ಕೆ ಅವತ್ತು ನಾವು ಫುಲ್ಲು ಏನು ಬೆಡ್ಶೀಟು ಏನೂ ತೊಗೊಂಡೋಗಿರಲಿಲ್ಲ. ಪಾಪು ಮಾತ್ರ ಅಲ್ಲೇ ಹೊರಗಡೆ ಊಟ ಟಿಫನ್ ತಿಂದ್ಕೊಂಡು ನಾವು ನೈಟ್ನ ಕಾಲ ಕಳೆದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ಇದು ಮಾರ್ನಿಂಗು ಅಲ್ಲೇ ದೇವಸ್ಥಾನ ಬರುತ್ತೆ. ಇದು ಕೋಟೆದ ಆನೆ ಬಾಗಿಲು ಅಂತ ಹೇಳ್ತೀವಿ. ನಂದಿ ಹತ್ರ ರಾಮನ ದೇವಸ್ಥಾನ, ಆಂಜನೇಯ ಮತ್ತು ಬನ್ನಿ ಕಾಳಮ್ಮ ದೇವಸ್ಥಾನ ಅಂತೇಳಿ ತುಂಬ ಚೆನ್ನಾಗಿದೆ ದೇವಸ್ಥಾನ.
ಹೋಗೋಣ
ಮಾರ್ನಿಂಗು ನಾವಲ್ಲಿ ಹೋಗೋಣ ಅಂತ ಟೈಮ್ ಪಾಸ್ ಮಾಡಲಿಕ್ಕೆ ಹೊರಗಡೆ ಟೀ ಕುಡಿಯೋಣ ಅಂತ ಬಂದಿದ್ವಿ.
ಏಳುವರೆಗೆ?
ಡಾಕ್ಟ್ರು ಬರೋದು ಲೇಟ್ ಅಲ್ವಾ, ಹಾಗಾಗಿ ಸುಮ್ಮನೆ ಹೊರಗಡೆ ಬಂದಾಗ ಈ ಥರ ದೇವಸ್ಥಾನಕ್ಕೆ ನಾನು ವೀಡಿಯೋ ಮಾಡ್ಕೊಂಡಿದ್ದೆ.
ಹೌದಾ?
ಆ ವಿಡಿಯೋನ ಕೂಡ ನಾನು ಶೇರ್ ಮಾಡ್ಕೊತಿದ್ದೀನಿ. ಮತ್ತು ಇದಾದಮೇಲೆ ಮೇಡಮ್ ನಾವು ಟಿಫನ್ ಮುನ್ಕೊಂಡು ಹೋಗಿ ಮೇಡಮ್ಗೆ ವೆಯ್ಟ್ ಮಾಡಲಿಕ್ಕೆ ಆಗಲ್ಲ ಅಂತೇಳಿ ನಾವು ಟೆಸ್ಟಿಂಗ್ ಹೋದ್ವಿ. ಅಂದರೆ ಅಲ್ಲಿ ಬಸವೇಶ್ವರ ಹಾಸ್ಪಿಟ್ಲು ಅಂತ ಅಲ್ಲಿ ಕೊಟ್ಟಿದ್ರು ನಮಗೆ, ಪ್ರೈವೇಟ್ ಹಾಸ್ಪಿಟ್ಲ್ ಅದು. ಅಲ್ಲಿ ಹೋಗ್ಬಿಟ್ಟು ಟೆಸ್ಟಿಂಗ್ ಮಾಡಿಸ್ಕೊಂಬಂದ್ವಿ. ಅದು ಕೂಡ ಟೆಸ್ಟಿಂಗಲ್ಲಿ ನಮಗೆ ಭಯ ಆಗೋ ಥರ ರಿಪೋರ್ಟ್ ಅಂದರೆ ನಿಮಗೆ ಈ ಥರ ತೋರಿಸ್ತಾ ಇದ್ದೀನಿ, ಇದನ್ನು ಇ ಜಿ ಟೆಸ್ಟಿಂಗ್ ಅಂತ ಹೇಳ್ತಾರೆ. ಈ ಥರ ನಾವು ಪಾಪುಗೆ ನಿದ್ದೆ ಮಾಡಿಸಿ ಅಂದರೆ ಒಂದು ಹಾಫ್ ಆನ್ ಅವರ್ಗೆ ಟೆಸ್ಟಿಂಗ್ನ ಮಾಡ್ತಾರೆ. ಇದನ್ನು ಪಾಪುಗೆ ತುಂಬಾ ಅಂದರೆ ತುಂಬ ನಿದ್ದೆ ಮಾಡ್ತಾ ಇರಬೇಕು. ನನಗಂತೂ ಭಯ ಆಗ್ಬಿಟ್ಟಿತ್ತು, ಪಾಪು ಈ ಥರ ಟೆಸ್ಟಿಂಗ್ ಮಾಡಿಸ್ಕೊಳುತ್ತೋ ಹೆಂಗೋ ಏನೋ. ಮತ್ತು ಮೇಡಮ್ ಕೂಡ ಬರ್ಕೊಟ್ಟಿದ್ದಾರೆ. ಮತ್ತು ಇದೇ ಡಾಕ್ಟ್ರು ಏನು ಹೇಳಿದರು, ಅವಳಿಗೆ ಏನಾದರೂ ಪಿಟ್ಸ್ ಬರೋ ಮೂಮೆಂಟ್ ಏನಾದರೂ ಇರೋದಕ್ಕೆ ಈ ಥರ ಚೆಕ್ ಮಾಡಿಸ್ಲಿಕ್ಕೆ ಅವರು ಕೊಟ್ಟಿದ್ರು. ನೋಡಿ, ರಿಪೋರ್ಟ್ ತೋರಿಸ್ತಾ ಇದ್ದೀನಲ್ಲ, ರಿಪೋರ್ಟಲ್ಲೂ ಕೂಡ ನಮಗೆ ನಾರ್ಮಲ್ ಬಂತು. ಅಲ್ಲಿಗೆ ನಮಗೆ ತುಂಬ ಖುಷಿಯಾಗ್ಬಿಡ್ತು. ಹಾಸ್ಪಿಟ್ಲಿಗೆ ತೊಗೊಂಡು ಬಂದಾಗ ಇದು ನಾರ್ಮಲ್ ಇರೋದ್ರಿಂದ ಮತ್ತು ನಮಗೊಂದು ಗ್ಲೂಕೋಸ್ ಬಾಟ್ಲಿಗೆ ಹಾಕ್ಸಿಕ್ಕೆ ಹೇಳಿದರು. ಪಾಪುಗೆ ಕೈಗೆ ಹಾಕಿದಾರಲ್ಲ ಸೇಮ್ ಇನ್ನೂ ಅದೇ ಥರ ಇತ್ತು. ಯಾಕಂದರೆ ಇಂಜೆಕ್ಷನ್ ಎಲ್ಲ ಮತ್ತು ಬ್ಲಡ್ ತೆಗಿಲಿಕ್ಕೆಲ್ಲ ಕೆನಲೆಲ್ಲ ಹಾಕಿದರು. ಅದಕ್ಕೇ ಒಂದು ಗ್ಲೂಕೋಸ್ ಬಾಟ್ಲಿ ಹಾಕಿ ಸುಮಾರು ಒನ್ ಅವರ್ ಆಯಿತು ಅದು ಗ್ಲೂಕೋಸ್ ಬಾಟ್ಲಿ ಪಾಪುಗೆ ಬಾಡಿಗೆ ಹೋಗಲಿಕ್ಕೆ. ಮತ್ತು ಇದಾದಮೇಲೆ ಸಂಜೆಗೆ ಸಾಯಂಕಾಲ ಅಲ್ಲಿಗೆ ಐದು ಗಂಟೆ ಆಯಿತು. ಒಂದು ಹಾಫ್ ಆನ್ ಅವರ್ ಇದ್ದು ರೆಸ್ಟ್ ಮಾಡಿ ಪಾಪುಗೆ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿಸ್ಕೊಂಡು ನಾವು ಅಲ್ಲಿಂದ ನಮ್ಮೂರಿಗೆ ಬಂದ್ವಿ. ಸಂಜೆ ಏಳುವರೆ ಆಗಿತ್ತು ನಮ್ಮ ಮನೆಗೆ ಬರಲಿಕ್ಕೆ. ಪಾಪು ಈ ಥರ ಒನ್ ಅವರಲ್ಲಿ ಅವಳಿಗೆ ಕೈಯಲ್ಲಿ ಹಿಡ್ಕೋಬೇಕಲ್ಲ, ಅದನ್ನೇ ಅವಳು ಬಾಯಲ್ಲಿ ಇಟ್ಕೊಂಡು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾಳೆ. ಹಾಗಾಗಿ ಅಳ್ತಾಳೆ ಅಂತೇಳಿ ನಾವು ಮೊಬೈಲಲ್ಲೇ ಸಾಂಗ್ ಹಾಕ್ಕೊಂಡು ಅವಳಿಗೆ ತೋರಿಸ್ತಾ ನೋಡಿ ಅಳ್ತಾ ಇದ್ದಾಳೆ. ಅವಾಗ ಕೈ ಬಿಡ್ತಾ ಇಲ್ಲ ಅಂತ ಅಳ್ತಾ ಇದ್ದಾಳೆ. ಹಂಗಾಗಿ ಅವಳಿಗೆ ಅದು ನೋಡಿ ಮೊಬೈಲು ಹಾಡಲ್ಲಿ ತೋರಿಸಿದ್ರೆ ಸ್ವಲ್ಪ ಅವಳು ಖುಷಿ ಆಗ್ತಾಯಿದ್ಲು. ಈಗ ಪಾಪು ಚೆನ್ನಾಗಿದೆ, ರಿಪೋರ್ಟೆಲ್ಲ ನಾರ್ಮಲ್ ಬಂದಿದೆ. ಮತ್ತು ಅವಳಿಗೆ ಬ್ಲಡ್ ಇಂಪ್ರೂವ್ಮೆಂಟಿಗೆಲ್ಲ ಅವಳಿಗೆ ಸಿರಪ್ಪು ಕೊಟ್ಟಿದ್ದಾರೆ. ಮತ್ತು ಕ್ಯಾಲ್ಶಿಯಮು, ವಿಟಮಿನ್ ಡಿ ತ್ರೀ ಸಿರಪ್ಗಳೆಲ್ಲ ಹಾಕಿ ಅಂತ ಕಳಿಸಿದ್ದಾರೆ. ಹಂಗಾಗಿ ಪಾಪು ತುಂಬ ಚೆನ್ನಾಗಿದೆ ಇವಾಗ. ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಬಾಯ್ ಬಾಯ್.